ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಕೊನೆಯ ಓವರ್ ನಲ್ಲಿ ಗೆದ್ದ ಟೀಮ್ ಇಂಡಿಯ/india, ಅಂದರೆ India versus England second T twenty ಪಂದ್ಯ ಮುಕ್ತಾಯವಾಗಿದೆ. ಅಂದರೆ ಚೆನ್ನೈ ಅಂಗಳದಲ್ಲಿ ಮೊದಲು ಬ್ಯಾಟ್ ಮಾಡಿದ ಇಂಗ್ಲೆಂಡ್ ತಂಡ ನಿಗದಿತ ಇಪ್ಪತ್ತು ಓವರ್ಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಅರವತ್ತ ಐದು ರನ್ ಗಳಿಸಿತ್ತು. ಅಂದರೆ ಇಂಗ್ಲೆಂಡ್ ತಂಡದ ಪರ ಜೋಸ್ ಬಟ್ಲರ್ ನಲವತ್ತೈದು ರನ್ ಹೊಡೆದರೆ, ಇನ್ನು ಅದೇ ಥರ ಇಲ್ಲಿ ಜೇ ಸ್ಮಿತ್ ಕೂಡ ಇಪ್ಪತ್ತ ಏಳು ರನ್ ಹೊಡೆದರು. ಕೊನೆಯದಾಗಿ ಬ್ರೆಂಡನ್ ಕರ್ಸ್ ಕೂಡ ಮೂವತ್ತ ಒಂದು ರನ್ ಹೊಡೆದು ಇಂಗ್ಲೆಂಡ್ ತಂಡದ ಸ್ಕೋರನ್ನು ನೂರ ಅರವತ್ತೈದರ ಗಡಿ ದಾಟಿಸಿದರು. ಅಂದರೆ ಈ ಗುರಿ ಬೆನ್ನತ್ತಿದಂತಹ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಅಂದರೆ ನೂರ ಅರವತ್ತಾರು ರನ್ ಟೀಮ್ ಇಂಡಿಯಾಗೆ ಗುರಿಯಿತ್ತು. ಟೀಮ್ ಇಂಡಿಯಾಗೆ ಉತ್ತಮ ಆರಂಭ ಸಿಗಲಿಲ್ಲ. ಅಂದರೆ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಬೇಗನೆ ಔಟ್ ಆದರು. ಅಂದರೆ ಮೂರನೇ ಕ್ರಮಾಂಕದಲ್ಲಿ ಬಂದಂಥ Tilak verma ಪಂದ್ಯವನ್ನು ಮುಗಿಸಿದರು. ಅಂದರೆ ಕೇವಲ ಐವತ್ತೈದು ಬಾಲಿಗೆ ಅಜೇಯ ಎಪ್ಪತ್ತ ಎರಡು ರನ್ ಹೊಡೆದರು. ಅಂದರೆ ನಾಲ್ಕು ಫೋರ್, ಐದು ಭರ್ಜರಿ ಸಿಕ್ಸ್ ಸಹಿತ ನೂರ ಮೂವತ್ತು ಸ್ಟ್ರೈಕ್ ರೇಟಲ್ಲಿ ಇವರು ಬ್ಯಾಟ್ ಮಾಡಿದರು. ಇನ್ನು Suryakumar yadav ಹನ್ನೆರಡು ರನ್ಗೆ ಔಟ್ ಆದರೆ, ಇನ್ನು ವಾಷಿಂಗ್ಟನ್ ಸುಂದರ್ ಕೂಡ ಇಲ್ಲಿ ಇಪ್ಪತ್ತ ಆರು ರನ್ ನೀಡಿದರು. ಬಟ್ ಅದೇ ಥರ ಕೊನೆಯದಾಗಿ ರವಿ ಬಿಷ್ಣೋಯ್ ಒಂಬತ್ತು ರನ್ ಹೊಡೆದು ಟೀಮ್ ಇಂಡಿಯಾವನ್ನು ಗೆಲುವಿನ ದಡ ಸೇರಿಸಿದರು. ಅಂದರೆ Tilak verma ಏಕಾಂಗಿ ಹೋರಾಟ ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ಟಿತು. ಇದು ಏನಪ್ಪ ಅಂದರೆ ಇನ್ನೂ ಮೂರು ಪಂದ್ಯಗಳ ಸರಣಿ ಬಾಕಿ ಇರುವಾಗಲೇ ಟೀಮ್ ಇಂಡಿಯಾ ಟೂ ಜೀರೋ ಇಂದ ಲೀಡ್ ಪಡೆದುಕೊಂಡಿದೆ. ಅಂದರೆ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ನಮ್ಮ team India two zero lead ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.